Welcome to the channel. ನೋಡಿ ಫ್ರೆಂಡ್ಸ್, ನಾನಿವತ್ತು ಹೀರೆಕಾಯಿ ಪಲ್ಯ ಮಾಡಿ ತೋರಿಸ್ತೆ. ಸುಮ್ಮನೆ ಒಗ್ಗರಿಸಿ ಒಂದು ಪಲ್ಯ ಮಾಡ್ತೇವಲ್ಲ, ಇದು ಸ್ವಲ್ಪ ವೆರೈಟಿಯಾಗಿ ತುಂಬ ರುಚಿ ಸಹ ಆಗುತ್ತೆ ಫ್ರೆಂಡ್ಸ್, ಚಪಾತಿಗೆ ಸಹ ಲೈಕ್ ಆಗುತ್ತೆ. ಹಾಗೆ ಮತ್ತು ನಮಗೆ ಹೀರೆಕಾಯಿ ಪ್ರಯೋಜನಗಳು ಸಹ ನೋಡಿ, ಕಣ್ಣಿನ ದೃಷ್ಟಿಗೆ ಒಳ್ಳೆಯದು, ಅನಿಮಿಯಾಗಿ ಸಮಸ್ಯೆಗೆ ಸಹ ಒಳ್ಳೆಯದು, ಮಲಬದ್ಧತೆ ಸಮಸ್ಯೆಯನ್ನು ದೂರ ಮಾಡ್ತದೆ ಫ್ರೆಂಡ್ಸ್, ಅಜೀರ್ಣ ಹಾಗೂ ಮತ್ತು ಲಿವರ್ ಆರೋಗ್ಯಕ್ಕೆ ಸಹ ಒಳ್ಳೆಯದು, ರಕ್ತ ರಕ್ತ ವೃದ್ಧಿ ರಕ್ತ ಶುದ್ಧಿ ಸಹ ಹೇಳ್ತಾರೆ ಫ್ರೆಂಡ್ಸ್. ಅಷ್ಟು ಆರೋಗ್ಯಕರವಾದ ಹೀರೆಕಾಯಿನ ನಾವು ಯಾವಾಗಲೂ ಬಳಸ್ತಾ ಇರಬೇಕು ಆರೋಗ್ಯದ ಅಡಿಗೆಯಲ್ಲಿ. ನೋಡಿ, ಇದು ಸಿಪ್ಪೆ ತೆಗೆದು ಹೋಳು ಮಾಡಿ ಇಟ್ಕೊಂಡಿದ್ದೆ. ನೀರುಳ್ಳಿ ಬೇಕು ನೋಡಿ, ಸಿಪ್ಪೆ ಸಹ ಬಿಸಾಡೋದೇ ಇಲ್ಲ ನಾನು, ಸಿಪ್ಪೆ ಸಹ ಒಂದು ಚಟ್ನಿ ಮಾಡಿಬಿಡ್ತೇನೆ ನಾನು. ಹಾಗೆ ಒಣ ಒಲೆ ಮೇಲೆ ಬಾಣಲೆ ಇಟ್ಕೊಂಡಿದ್ದೆ ಫ್ರೆಂಡ್ಸ್. ಒಂಚೂರು ಎಣ್ಣೆ ಹಾಕೊಂಡಿದ್ದೆ, ಒಂದೆರಡು ಹಸಿಮೆಣಸು ಹಾಕೊಂಬ ಫ್ರೆಂಡ್ಸ್. ನೀರುಳ್ಳಿ ಹಾಕೊಂಡಿದ್ದೆ. ಒಂಚೂರು ರೋಸ್ಟ್ ಹಾಕೋದು, ಹೀರೆಕಾಯಿ ಹಾಕೊಳ್ಳೋದು. ಹೀರೆಕಾಯಿ ಹಾಕೊಂಬ. ಒಂಚೂರು ಬೇವಿನೆಲೆ ಹಾಕಂತೆ, ಒಂಚೂರು ಅರಿಶಿನ ಹಾಕೊಂಬ. ಚೂರು ಚೂರು ಮೆಣಸು, ಹಸಿ ಮೆಣಸು ಹಾಕಿದೆಲ್ಲ, ಮೆಣಸು ನೋಡಿ ಹೆಚ್ಚು ಬೇಡ, ಚೂರು ಮೆಣಸು ನೋಡಿ. ಒಂದು ಅರ್ಧ ಚಮಚ, ಮುಕ್ಕಾಲು ಚಮಚ ಅಷ್ಟು ಕೊತ್ತಂಬರಿ ಹೇಳಿ, ರುಚಿಗೆ ತಕ್ಕಷ್ಟು ಉಪ್ಪು. ಮೆಣಸಿದೆಲ್ಲ ವಾಸನೆ ಹೋಗುವಷ್ಟು ರೋಸ್ಟ್ ಮಾಡ್ಕೊಂಡು ಆಮೇಲೆ ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಬೋದು. ಮುಗ್ದೋಯ್ತು ಫ್ರೆಂಡ್ಸ್, ಒಂದು ನಿಮಿಷ ಆಗಿಬಿಡುತ್ತೆ ಈ ಪಲ್ಯ. ಬೌಲ್ಗೆ ಟ್ರಾನ್ಸ್ಫರ್ ಮಾಡುವ ಪಲ್ಯನ. ಫ್ರೆಂಡ್ಸ್, ಎಷ್ಟು ರುಚಿಯಾದ ಹೀರೆಕಾಯಿ ಪಲ್ಯ ರೆಡಿಯಾಗಿದೆ. ಒಂಚೂರು ಕೊತ್ತಂಬರಿ ಸೊಪ್ಪು ಹಾಕೊಂಡು ಫ್ರೆಂಡ್ಸ್, ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತ ಮರಲೇಬೇಡಿ. Thank you.